Kalburgi Lok Sabha ಕ್ಷೇತ್ರ ಅಂದ ಸಂದರ್ಭದಲ್ಲಿ ಆಗಲೇ ಹೇಳಿದಂತೆ ಕಾಂಗ್ರೆಸ್ನಿಂದ ಮಲ್ಲಿಕಾರ್ಜುನ ಖರ್ಗೆ, ರಾಧಾಕೃಷ್ಣ ಹೆಸರು ಚಾಲ್ತಿಯಲ್ಲಿದೆ. ಇತ್ತ ಕಡೆ ಉಮೇಶ್ ಜಾಧವ್ ಹೆಸರೇ ಬಹುತೇಕ ಚಾಲ್ತಿಯಲ್ಲಿರುವಂಥದ್ದು. ಹಾಗಾಗಿ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅಂದಾಗ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಏನಾಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿ ಸಮಗ್ರವಾಗಿ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಂತ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತಕ್ಕಂಥದ್ದು ಕೇಳಿ ಬರ್ತಿದೆ. ಆದ್ರೆ ಅವರು ಎ I C C ಅಧ್ಯಕ್ಷರಾಗಿರೋದ್ರಿಂದ ಇಡೀ ದೇಶವನ್ನ ಸುತ್ತಿ ಆ ದೇಶಾದ್ಯಂತ ಕಾಂಗ್ರೆಸ್ ಪಕ್ಷದ ಮತ್ತು ಅವರು ಏನ್ I N D I ಒಕ್ಕೂಟದ ಅಧ್ಯಕ್ಷರಾಗಿರೋದ್ರಿಂದ ಆ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಬರ್ತಕ್ಕಂಥ ಪ್ರಮುಖವಾದಂಥ ಜವಾಬ್ದಾರಿ ಅವ್ರ ಮೇಲಿದೆ. ಹೀಗಾಗಿ ಅವರು ಆ ಇಲ್ಲಿ ನಿಲ್ತಾರೆ ಇಲ್ಲ ಅಂತಕ್ಕಂಥ ಒಂದು ಚರ್ಚೆ ಹುಟ್ಟಾಗ್ತಿದೆ. ಜೊತೆಗೆ ಅವ್ರು ಇಲ್ಲದೆ ಹೋದ್ರೆ ಅವ್ರ ಅಳಿಯ ರಾಧಾಕೃಷ್ಣನ್ ಅವ್ರನ್ನ ಕಣಕ್ಕಿಳಿಸ್ತಾರೆ ಅಂತಕ್ಕಂಥ ಮಾತು ಕೇಳ್ತಿದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತರು ಏನ್ ಹೇಳ್ತಿದ್ದಾರೆ ಬನ್ನಿ ನೋಡೋಣ.
ಮುಂದೆ ಕೇಂದ್ರಕ್ಕೆ ಹೋದ ನಂತರನು ಇವತ್ತನ್ನು ರೈಲ್ವೆದು ಕೆಲಸಗಳು ಸಾಕಷ್ಟು ಅವ್ರು ಮಾಡಿದ್ದಾರೆ. ಇವತ್ತು ಯಶವಂತಪುರ, ಸೊಲ್ಲಾಪುರ ಹಾಸನ್ ಎಕ್ಸ್ಪ್ರೆಸ್ ಆಗಿರ್ಬೋದು ಅಥವಾ ಹೈದರಾಬಾದ್ ಹುಬ್ಳಿ ಇರ್ಬೋದು, ಸಾಕಷ್ಟು ಇದು ರೈಲ್ವೆ ಬೋರ್ಡ್ ಡಿವಿಷನ್ ಆಫೀಸು ಸಹ ತಂದಿದ್ರು ಅವರು. ಈಗಿರ್ತಕ್ಕಂಥ ಜಾಧವ್ ಬಂದು ಅದಕ್ಕೆ ಇಟ್ಕೊಳ್ಳೋಕ್ಕೂ ಆಗಿಲ್ಲ ಅವ್ರಿಗೆ ಜಾಧವ್.
ಖರ್ಗೆ ಸಾಹೇಬರು ಎ I C C ಅಧ್ಯಕ್ಷರು, ಆರ್ ಕೆ ಸಾಹೇಬರು ನಮ್ಮ ಕಾಂಗ್ರೆಸ್ ಪಕ್ಷದ ಅವರು ವರಿಷ್ಠ ನಾಯಕರು, ನಮ್ಮ ಹಿರಿಯ ನಾಯಕರು. ಆರ್ ಕೆ ಸಾಹೇಬರು ಇಂಥವು ಎಷ್ಟೋ ಚುನಾವಣೆಗಳು ಎದುರಿಸ್ಯಾರ. ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅವರು ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಕಾಂಗ್ರೆಸ್ ಪಕ್ಷದಿಂದ.
ಇಲ್ಲ, ಅವ್ರು ಒಂದು ಎಲೆಕ್ಷನ್ ನಿಂತಿಲ್ಲ ಅಂತಲ್ಲ.
ಆರ್ ಕೆ ಸಾಹೇಬ್ರದ್ದು ಪಾತ್ರ ಬಹಳ ಮುಖ್ಯ ಅದ. ನಾವೆಲ್ಲ ಆರ್ ಕೆ ಸಾಹೇಬರು ಆದೇಶದಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ಪಕ್ಷದಲ್ಲಿ ದುಡಿತಿರ್ತೀವಿ. ಆರ್ ಕೆ ಸಾಹೇಬ್ರು ಇಲ್ಲಿ ತನಕ ಬಹಳಷ್ಟು ಕಾಂಗ್ರೆಸ್ ಪಕ್ಷ ಕೊಡುಗೆ ಕೊಟ್ಟರ, ದುಡ್ದಾರ. ಅವ್ರಿಗೆ ಪಕ್ಷ ಟಿಕೆಟ್ ಕೊಟ್ಟರು ನಾವು ಬಹಳ ಹುಮ್ಮಸ್ಸಿನಿಂದ ಒಮ್ಮತದಿಂದ ಮಾಡ್ತೀವಿ.
Kalburgi ಕ್ಷೇತ್ರ ಅಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರೇ ಕಣದಲ್ಲಿರ್ತಾರೆ ಅನ್ನೋದಾದರೆ ಫೈಟ್ ಅನ್ನೋದು ಡೆಫಿನೆಟ್ಲಿ ದೊಡ್ಡದು. ಆದರೆ ಅವರಿಗೆ ಬಹುದೊಡ್ಡ ಜವಾಬ್ದಾರಿಯನ್ನು ಕಾಂಗ್ರೆಸ್ ವಹಿಸಿದೆ. ಎ I C C ಅಧ್ಯಕ್ಷರವರು ಈ ಸಂದರ್ಭದಲ್ಲಿ ಯಾವ ನಿಲುವಿಗೆ ಬರ್ತಾರೆ ಅನ್ನೋದು ಈ ಕ್ಷಣದ ಕುತೂಹಲ. ನೋಡಿ, ಜಿಲ್ಲೆಯ ವಿಧಾನಸಭಾ ಕ್ಷೇತ್ರ, ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಇದು ಹೊಂದಿದ್ರೂ ಕೂಡ ಇಲ್ಲಿ ಮತಗಳು ನಿರ್ಣಾಯಕ ಆಗುವುದು ಜಾತಿವಾರೆ, ಅದರಲ್ಲಿ ಸಂಶಯನೇ ಇಲ್ಲ. ಸೊ ಇಲ್ಲಿ ನಾವು ವಿಶೇಷವಾಗಿ ಲಿಂಗಾಯತ, ಎಸ್ ಸಿ, ಕೋಲಿ, ಕಬ್ಬಲಿಗ ಮತಗಳೇ ನಿರ್ಣಾಯಕವಾಗಿದ್ದಾವೆ. ಸೊ ಇದೆಲ್ಲದರ ಜೊತೆಗೆ ಬಹಳ ಸಮೀಪ ಇದೆ ಲೋಕಸಭಾ ಚುನಾವಣೆ ಅಂದಾಗ ಯಾರು ಸ್ಪರ್ಧಿಗಳು ಕಣದಲ್ಲಿರ್ತಾರೆ, Kalburgi ಜನ ಯಾರನ್ನ ಆಯ್ಕೆ ಮಾಡಿ ಸಂಸದರಾಗಿ ನಿಲ್ಲಿಸ್ತಾರೆ ಅನ್ನೋದು ಸದ್ಯದ ಕುತೂಹಲ ಆಗಿರುವಂಥದ್ದು. ಒಟ್ಟಾರೆ Kalburgi Lok Sabha ಚುನಾವಣೆ ಅಂದಾಗ ಈ ಕ್ಷಣಕ್ಕೂ ಕೂಡ ಅಭ್ಯರ್ಥಿ ಆಯ್ಕೆಯ ಕುರಿತಂತೆ ಖಂಡಿತ ಕುತೂಹಲ ಇದೆ, ಪ್ರಶ್ನೆಗಳಿದ್ದಾವೆ. ಬಿ ಜೆ ಪಿಯಲ್ಲಿ ಈಗಾಗಲೇ ಎರಡು ಬಾರಿ ಆಧಿಪತ್ಯವನ್ನು ಸಾಧಿಸಿರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಅವರ ಸಾಧನೆಯ ಆಧಾರದಲ್ಲಿ ಜನ ನಿರ್ಣಯ ಮಾಡ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರೇ ಸ್ಪರ್ಧೆಗಿಳಿತಾರ ಅಥವಾ ಅವರ ಅಳಿಯನನ್ನು ಕಣಕ್ಕಿಳಿಸ್ತಾರ, ಇದು ಕೂಡ ಬಹಳ ಮುಖ್ಯ. ಹಾಗಾಗಿ ಟಫ್ ಫೈಟನ್ನು ನಾವು ಈ ಸಂದರ್ಭದಲ್ಲಿ ನೋಡಬಹುದಾಗಿದೆ.
ಸೊ ಹಾಗಾಗಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವಂತಹ kalburgi ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಆಯ್ಕೆ ಆಗಬೇಕು ಅಂತ ಹೇಳಿದ್ರೆ ಹೈಕಮಾಂಡ್ಗಳು ನಿರ್ಧಾರ ಮಾಡಬೇಕು. ಸೊ ಅಭ್ಯರ್ಥಿಗಳ ಪಟ್ಟಿ ಬಂದ ನಂತರದ ಸಂದರ್ಭದಲ್ಲಿ kalburgiಯಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗಲಿದೆ. ಅದೇನೇ ಇದ್ರೂ ಕೂಡ ಬಹಳ ಮುಖ್ಯವಾಗಿ ಇದು ದೇಶದ ಪ್ರಧಾನಿಯನ್ನ ಆಯ್ಕೆ ಮಾಡುವಂತಹ ಬಹುದೊಡ್ಡ ಗುರುತರವಾದಂತಹ ಜವಾಬ್ದಾರಿ. ನೀವು ನಿಮ್ಮ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀರಿ, ಅವರು ಸಂಸದರು ಅಂತ ಕರೆಸ್ಕೊಳ್ತಾರೆ. ಆ ಸಂಸದರ ಮೂಲಕ ದೇಶದ ಪ್ರಧಾನಿಯ ಆಯ್ಕೆ ಆಗುತ್ತೆ. ನಿಮ್ಮ ಅಭಿವೃದ್ಧಿ, ನಿಮ್ಮ ಕುಟುಂಬದ ಅಭಿವೃದ್ಧಿ, ನಿಮ್ಮ ಜಿಲ್ಲೆಯ ಅಭಿವೃದ್ಧಿ, ನಿಮ್ಮ ರಾಜ್ಯದ ಅಭಿವೃದ್ಧಿ, ನಿಮ್ಮ ದೇಶದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನಿಮಗಿರುವಂತಹ ಏಕೈಕ ಶಕ್ತಿ ಮತದಾನ. ನೀವು ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಸೂಕ್ತ ನಾಯಕನನ್ನು ಆಯ್ಕೆ ಮಾಡಿ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.